ಪ್ರೀತಿಯೋ ದ್ವೇಷವೋ ನೀ ನನ್ನವಳು, ಅಧ್ಯಾಯ 227. ಸಾನ್ವಿಯ ಕಣ್ಣನ್ನೇ ದಿಟ್ಟಿಸಿ ನೋಡಿದ ಸಂಪತ್, ಹೌದು, ನಿನ್ನಂತಹ ಬಿಚ್ ನನ್ನನ್ನು ಮಾತಾಡಿಸೋದು ಕೂಡ ತಪ್ಪು ಅಂತ ಹೇಳ್ದೋನು ಮತ್ತೊಮ್ಮೆ ಅವಳ ಮುಖವನ್ನು ನೋಡದೆ ಅಲ್ಲಿಂದ ಸೆರೆದು ಹೋದ. ಸಂಪತ್ ಹೋದ ನಂತರ ಟ್ರಯಲ್ ರೂಮಲ್ಲಿ ಕುಸಿದು ಕುಳಿತ ಸಾನ್ವಿ ಅವನ ಮಾತುಗಳನ್ನು ನೆನೆದು ಅಳ್ತಾ ಇದ್ಲು. ವಾಟ್, ನಾನು ಬಿಚ್ ಯಾಕೆ ಹಾಗೆ ಹೇಳಿದ್ರು? ನಾನು ಆ ರೀತಿ ನಡ್ಕೊಂಡಿದ್ದೀನಾ? ನಾನು ಪ್ರೀತಿ ಮಾಡ್ತಾ ಇರೋ ಹೃದಯ ಇಷ್ಟು ಕೆಳಮಟ್ಟದಲ್ಲಿ ಯೋಚನೆ ಮಾಡೋಕ್ಕೆ ಹೇಗೆ ಸಾಧ್ಯ ಅಂತ ಯೋಚಿಸಿ ಅಲ್ಲೇ ಅಳುತ್ತಾ ಕೂತ್ಕೊಂಡ್ಳು. ಮುಂದೆ ಬಿಕ್ಕಿ ಬಿಕ್ಕಿ ಅಳೋಕೆ ಶುರು ಮಾಡಿದ ಸಾನ್ವಿಗೆ ತಾನು ಎಲ್ಲಿದ್ದೀನಿ ಅನ್ನೋದೇ ಮರೆತಿದ್ಲು. ಅದೆಷ್ಟೋ ಹೊತ್ತು ಅಳುತ್ತಾ ಇದ್ದೊಳಿಗೆ ಬಾಗಿಲು ಬಡಿದಾಗ ವಾಸ್ತವಕ್ಕೆ ಬಂದೋಳು ಕಣ್ಣೀರನ್ನು ಒರೆಸ್ಕೊಂಡು ಮುಖದ ಮೇಲೆ ನಗುವನ್ನು ಇಟ್ಟು ಬಾಗಿಲನ್ನು ತೆರೆದರೆ ಅಲ್ಲಿ ಬೇರೆ ಯಾರೋ ಡ್ರೆಸ್ ಟ್ರಯಲ್ ಮಾಡೋಕೆ ನಿಂತಿದ್ರು. ಅವರಿಗೆ ಜಾಗ ಬಿಟ್ಕೊಟ್ಟು ಅಲ್ಲಿಂದ ನಡೆದು ಮುಂದೆ ಬಂದೋಳು ತನ್ನ ದೊಡ್ಡಪ್ಪ ಹರ್ಷನಿಗೆ ಮೆಸೇಜ್ ಮಾಡಿ ಕ್ಯಾಬ್ ಬುಕ್ ಮಾಡಿಕೊಂಡು ಮನೆಗೆ ಹೋದ್ಲು. ಹರ್ಷ, ಸಾನ್ವಿ ಎಲ್ಲಿ ಅಂತ ಚಾರ್ವಿ ಕೇಳಿದಾಗ, ಅವಳಿಗೆ ಪರ್ಸ್ನಲ್ ಪ್ರಾಬ್ಲಮ್ ಅಂತೆ, ಅದಕ್ಕೆ ಮನೆಗೆ ಹೋಗ್ತೀನಿ ಅಂತ ಮೆಸೇಜ್ ಮಾಡಿದಾಳೆ ಅಂತಂದರು. ಓಹ್ ಓಕೆ, ಹಾಗಾದರೆ ಸಾನ್ವಿ ಬಟ್ಟೆ ಸೆಲೆಕ್ಟ್ ಮಾಡಿಲ್ಲ ಅಂತ ಅನಿಸುತ್ತೆ, ನಾವೇ ಸೆಲೆಕ್ಟ್ ಮಾಡೋದಾ ಅಂತ ಕೇಳಿ ಅಂದಾಗ ಹರ್ಷನಿಗೂ ಅದು ಸರಿ ಅನಿಸಿ ಕಾಲ್ ಮಾಡಿದ್ರೆ ಸಾನ್ವಿ ಕಾಲ್ ರಿಸೀವ್ ಮಾಡಿ ಮಾಮೂಲಿಯ ಹಾಗೆ ಮಾತನಾಡುವ ಪ್ರಯತ್ನ ಮಾಡಿದ್ಲು. ಹೇಳಿ ದೊಡ್ಡಪಪ್ಪ ಅಂತ ಕೇಳಿದಾಗ, ನಿಮ್ಮ ದೊಡ್ಡಮ್ಮ ಮಾತಾಡ್ತಾರಂತೆ ಇರು ಕಂದ ಅಂತ ಚಾರ್ವಿಗೆ ಫೋನ್ ಕೊಟ್ಟಾಗ, ಸಾನು ಡ್ರೆಸ್ ಸೆಲೆಕ್ಟ್ ಮಾಡಿದ್ಯಾ ಕಂದ ಕೇಳಿದ್ರು ಚಾರ್ವಿ. ಇಲ್ಲ ದೊಡ್ಡಮ್ಮಮ್ಮ, ನನಗೆ ಮಂತ್ಲಿ ಪ್ರಾಬ್ಲಮ್ ಥರ ಫೀಲ್ ಆಯಿತು, ಅಲ್ಲಿ ಎಲ್ಲರ ಎದುರುಗಡೆ ಅಕ್ವರ್ಡ್ ಫೀಲ್ ಆಗಬಾರ್ದು ಅಂತ ನಾನು ಹೊರಟ್ಬಿಟ್ಟೆ. ನಿಮಗೆ ಗೊತ್ತಲ್ವ ದೊಡ್ಡಮ್ಮಮ್ಮ ನನ್ನ ಟೇಸ್ಟ್, ಸೊ ನೀವೇ ನನಗೆ ಸೂಟ್ ಆಗುವಂತಹ ಬಟ್ಟೆಯನ್ನು ಸೆಲೆಕ್ಟ್ ಮಾಡಿ ಅಂತ ಹೇಳಿ ಚಾರ್ವಿಯ ಮಾತಿಗೂ ಅವಕಾಶ ಕೊಡದೆ ಕಾಲ್ ಕಟ್ ಮಾಡಿ ಕೆನ್ನೆ ಮೇಲೆ ಬಂದಿದ್ದ ನೀರನ್ನು ಒರೆಸ್ಕೊಂಡ್ಲು ಸಾನ್ವಿ. ಸಿರಿ ಸೃಜನ್ ಅವರದೇ ಪ್ರೀತಿಯಲ್ಲಿ ಮುಳುಗಿದ್ರು. ಕಣ್ಣ ಭಾಷೆಯಲ್ಲೇ ಮಾತಾಡಿಕೊಳ್ಳುತ್ತಾ ಸಿಕ್ಕ ಗ್ಯಾಪ್ನಲ್ಲಿ ಮುತ್ತಾಡುತ್ತಾ ತಮ್ಮ ಪ್ರೀತಿಯ ಜೀವನವನ್ನು ಎಂಜಾಯ್ ಮಾಡ್ತಾಯಿದ್ರು. ಇನ್ನು ಶರ್ವ ಆಫೀಸ್ ಕಾಲ್ ಅಂತ ಒಂದು ಕಡೆ ಬಂದು ನಿಂತವನು ಹಾಗೆ ಮಾತಾಡ್ತಾ ಉಳಿದಿದ್ದ. ಅವನಿಗೆ ಬಟ್ಟೆ ಸೆಲೆಕ್ಟ್ ಮಾಡುವ ಯಾವ ಮನಸ್ಸು ಇರಲಿಲ್ಲ. ಆದರೂ ಮನೆಯವರ ಬಲವಂತಕ್ಕೆ ಬಂದಿದ್ದ. ಮನುಷ್ಯನಿಗೆ ಮದುವೆ ಅನ್ನೋದು ಜೀವನಕ್ಕೆ ಎಷ್ಟು ಅನಿವಾರ್ಯವೇ ಅನ್ನೋದು ಅವನ ತರ್ಕ. ಆದರೆ ಶಾರ್ವರಿ ಮಾತ್ರ ಶರ್ವನಿಂದ ಇಂತಹ ನಿರಾಕರಣೆಯನ್ನು ನಿರೀಕ್ಷಿಸಿದ್ಲು. ಅವನು ಈ ಮದುವೆ ಸಾಧ್ಯ ಇಲ್ಲ ಅಂತ ಹೇಳಿಸ್ಬೇಕು ಅಂತ ಶಾರ್ವರಿ ಹತ್ರ ಮೊದಲೇ ಮಾತಾಡಿದ್ದ. ಆದರೆ ಶಾರ್ವರಿ ಅದಾಗಲೇ ಒಪ್ಪಿಗೆಯ ಮುದ್ರೆ ಹಾಕಿದ್ಲಲ್ಲ, ಮದುವೆಯಾದ ನಂತರ ಇವರಿಗೆ ನನ್ನ ಪ್ರೀತಿಯನ್ನು ಅರ್ಥ ಮಾಡಿಸ್ಬೇಕು ಅಂತ ಅಂದ್ಕೊಂಡು ಒಪ್ಕೊಂಡಿದ್ಲು.
ಶರ್ವನ ಬಳಿ ಬಂದ ಸಂಪತ್ ಕೋಪದಲ್ಲಿ ಅವನ ಫೋನ್ ಕಿತ್ಕೊಂಡು, ನೀನು ನನ್ನ ಜೊತೆ ಇರ್ತೀನಿ ಅಂದಿದ್ದಾಗ ತಾನೇ ನಾನಿವತ್ತು ಬಟ್ಟೆ ಶಾಪಿಂಗಿಗೆ ಬಂದಿದ್ದು, ಆದರೆ ನೀನು ಫೋನಿಗೆ ಅಂಟ್ಕೊಂಡಿದ್ರೆ ನಾನು ಹೋಗ್ತೀನಿ ಅಂತ ಜೋರು ಮಾಡಿದಾಗ, ಆಯಿತು ಮಾರಾಯ ಬಾ, ಇಬ್ಬರು ಒಟ್ಟಿಗೆ ಬಟ್ಟೆ ಸೆಲೆಕ್ಟ್ ಮಾಡೋಣ ಅಂತ ಅಲ್ಲಿಂದ ಮೆನ್ಸ್ ಸೆಕ್ಷನ್ಗೆ ಹೋದರು. ಸಂಪತ್ ಕೂಡ ಸಾನ್ವಿ ಬಳಿ ಮಾತಾಡಿದ್ದನ್ನು ಶರ್ವ ಬಳಿ ಹೇಳಲಿಲ್ಲ. ಅಂತೂ ಇಂತೂ ಎಲ್ಲರೂ ಬಟ್ಟೆಯ ಶಾಪಿಂಗ್ ಮುಗಿಸಿದ್ರು. ಸಿರಿ ಸೃಜನ್ನ ಮದುವೆಯ ಬಟ್ಟೆ ಶಾಪಿಂಗ್ ಜೊತೆಗೆ ಶರ್ವ ಮತ್ತು ಶಾರ್ವರಿಯ ಬಟ್ಟೆ ಶಾಪಿಂಗ್ ಕೂಡ ಮುಗ್ದಿತ್ತು. ಮಧ್ಯಾಹ್ನ ಆಗಿದ್ದರಿಂದ ಎಲ್ಲರೂ ಹೋಟೆಲ್ನಲ್ಲಿ ಫ್ಯಾಮಿಲಿ ಡೈನಿಂಗ್ ರೂಮ್ ಬುಕ್ ಮಾಡಿ ಊಟ ಮುಗಿಸಿ ಆಭರಣದ ಅಂಗಡಿಗೆ ಹೊರಟರು. ಮೊದಲೇ ಸಾಕಷ್ಟು ಜ್ಯುವೆಲರಿ ಇದ್ದಿದ್ದರಿಂದ ಈಗ ಸೃಜನ್ಗೆ ಕೊಡೋಕೆ ಒಂದು ಚೈನ್, ಉಂಗುರ, ಬ್ರೇಸ್ಲೆಟ್, ಸಿರಿಗೆ ಫ್ಯಾನ್ಸಿ ಜುಮುಕಿಯನ್ನು ಕೊಂಡರು. ವೈಭವ್ ಅವರು ತಮ್ಮ ಸೊಸೆಗೆ ಮಾಂಗಲ್ಯ ಸರ, ಒಂದು ಸೆಟ್ ನೆಕ್ಲೆಸ್, ಎರಡು ಬಳೆ, ಕಾಲ್ಗೆಜ್ಜೆ, ಕಾಲುಂಗುರ ಮತ್ತು ತಾಳಿ ಬೊಟ್ಟನ್ನು ಕೊಂಡ್ಕೊಂಡ್ರು. ಹರ್ಷ ಅವರು ಕೂಡ ಶಾರ್ವರಿಗೆ ಒಂದು ಸೆಟ್ ಜ್ಯುವೆಲರಿ, ಎರಡು ಬಳೆಗಳು, ಕಾಲುಂಗುರ, ಕಾಲ್ಗೆಜ್ಜೆ, ಮಾಂಗಲ್ಯ ಸರವನ್ನು ತೆಗೆದ್ರು. ಮಿಂಚು ಗಂಡ ಅಂದರೆ ಶಾರ್ವರಿಯ ಅಣ್ಣ ಆಗಿದ್ದರಿಂದ ಅವಳಿಗೆ ಮತ್ತು ಶರ್ವನಿಗೆ ಅವರು ಕೂಡ ಒಡವೆಯನ್ನು ತೆಗೆದ್ರು. ಅದೆಲ್ಲವನ್ನ ಮುಗಿಸುವಷ್ಟರಲ್ಲಿ ಸಂಜೆ 7 ಗಂಟೆಯೇ ಆಗಿತ್ತು. ಎಲ್ಲರೂ ಮಧ್ಯಾಹ್ನದ ರೀತಿಯೇ ಹೊರಗಡೆಯೇ ಊಟ ಮುಗಿಸಿ ಅವರವರ ಮನೆಯ ದಾರಿ ಹಿಡಿದ್ರು. ದಿನಗಳು ಸಾಗಿತ್ತು. ರಮಣ್ ಮತ್ತು ಲಚ್ಚಿ ಕ್ಲಿನಿಕ್ ಹುಡುಕುವ ನೆಪದಲ್ಲಿ ಪದೇ ಪದೇ ಭೇಟಿ ಕೂಡ ಆಗಿದ್ರು. ಹಾಗೆ ರಮಣ್ಗೆ ಒಂದು ಬಿಲ್ಡಿಂಗ್ ಕೂಡ ಒಪ್ಪಿಗೆಯಾಗಿತ್ತು. ಲಚ್ಚಿ ಕೇಸ್ ವಿಷಯವಾಗಿ ಕೋರ್ಟ್ಗೆ ಹೋಗಿದ್ಲು. ದಾರಿ ಮಧ್ಯೆ ಅಚಾನಕ್ಕಾಗಿ ಅವಳನ್ನು ನೋಡಿದ ರಮಣ್ ಫಾಲೋ ಮಾಡ್ಕೊಂಡು ಬಂದರೆ ಅವಳು ಕೋರ್ಟ್ಗೆ ಬಂದಿದ್ದನ್ನು ಕಂಡು ಇವತ್ತು ಲಚ್ಚಿಗೆ ಕೇಸಿದೆಯಾ ಅಂತ ಅಂದ್ಕೊಂಡ. ಆದರೂ ಇವರು ವಾದ ಮಾಡೋದನ್ನು ಒಂದು ಬಾರಿಯಾದರೂ ನಾನು ನೋಡಬೇಕಲ್ಲ ಅಂದ್ಕೊಂಡು ಅವಳಿಗೆ ಗೊತ್ತಿಲ್ಲದೆ ಅವಳನ್ನು ಹಿಂಬಾಲಿಸ್ದ. ಆದರೆ ಫ್ಯಾಮಿಲಿ ಕೋರ್ಟ್ ಒಳಗಡೆ ಅಷ್ಟು ಸುಲಭವಾಗಿ ಯಾರನ್ನೂ ಬಿಡೋದಿಲ್ಲ ಅಂತ ರಮಣ್ಗೆ ತಿಳಿದಿರಲಿಲ್ಲ. ಹೇಗೋ ಸಾಹಸ ಮಾಡಿ ಲಚ್ಚಿ ನನ್ನ ಫ್ರೆಂಡ್ ಅಂತ ಹೇಳ್ಕೊಂಡು ಒಳಗಡೆ ಬಂದಿದ್ದ. ಕೇಸ್ ನಂಬರ್ ಕೂಗಿದಾಗ ಗಂಡ ಹೆಂಡತಿ ಇಬ್ಬರು ಬಂದು ಎದುರು ಬದುರು ನಿಂತರು. ಲಚ್ಚಿ ಹುಡುಗಿಯ ಪರವಾಗಿ ವಾದ ಮಾಡುವಾಗ ನಿಂತ್ಲು. ಮತ್ತೊಬ್ಳು ಲಾಯರ್ ಕೂಡ ಹುಡುಗನ ಪರವಾಗಿ ಬಂದು ನಿಂತ್ಕೊಂಡ್ಲು. ಡಿವೋರ್ಸ್ ಕೇಸ್ ಅಲ್ವೇನ್ರಿ, ಯಾರ್ರೀ ಮೊದಲು ವಾದ ಮಾಡ್ತೀರಾ ಅಂದಾಗ ಹುಡುಗನ ಕಡೆಯ ಲಾಯರ್ ಎದ್ದು ನಿಂತ್ಲು. Your honour, ನನ್ನ ಕಕ್ಷಿದಾರನಾದ ಸನತ್ ಎನ್ನುವ ಈ ವ್ಯಕ್ತಿಗೆ ಅವರ ಹೆಂಡತಿ ಮಾನಸಿಕವಾಗಿ ಟಾರ್ಚರ್ ಕೊಡ್ತಾ ಇದ್ದಾರೆ. ಯಾವಾಗಲೂ ದುಡ್ಡು ದುಡ್ಡು ಅಂತ ಪ್ರಾಣ ತಿಂತಾರೆ. ಬರುವ 40,000 ಸಂಬಳದಲ್ಲಿ ಇವರು ಅಪ್ಪ ಅಮ್ಮನಿಗೆ ದುಡ್ಡನ್ನು ಕಳಿಸಿ ಮನೆಯ ಬಾಡಿಗೆ ಕಟ್ಟಿ ಕರೆಂಟ್ ಬಿಲ್, ನೀರಿನ ಬಿಲ್, ಮನೆಯ ರೇಷನ್ ಅಂತ ಖರ್ಚು ಮಾಡಿದ್ರೆ ಅವರ ಬಳಿ ಉಳಿಯುವುದೇ ಅಲ್ಪ ಸ್ವಲ್ಪ ಹಣ. ಅದನ್ನಿಟ್ಕೊಂಡು ತಿಂಗಳು ಪೂರ್ತಿ ಆಫೀಸ್ಗೆ ಹೋಗಬೇಕು. ಪೆಟ್ರೋಲ್ ಖರ್ಚು, ಹೊರಗಡೆ ಫ್ರೆಂಡ್ಸ್ ಜೊತೆಗೆ ಹೋದರೆ ಖರ್ಚಾಗೋದು, ಅದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ಇವರ ಹೆಂಡತಿಗೆ ಬುದ್ಧಿ ಮಾತನ್ನು ಹೇಳಬೇಕು ಅಂತ ಕೇಳ್ಕೊತೀನಿ your honour ಅಂತ ಅಂದ್ಲು ಆ ಹುಡುಗಿ.
ರಮಣ್ ಮನಸ್ಸಲ್ಲೇ ಇಂತಹ ವಿಷಯಕ್ಕೂ ಡಿವೋರ್ಸ್ ಆಗುತ್ತಾ ಅಂತ ಆಶ್ಚರ್ಯದಲ್ಲಿ ನೋಡುತ್ತಾ ಲಚ್ಚಿಯ ಮಾತಿಗೆ ಕಾಯುತ್ತಾ ಕೂತ್ಕೊಂಡಿದ್ದ. ಎದ್ದ ಲಕ್ಷ್ಮಿ ಪಟಾಕಿ, ನಮಸ್ತೆ your honour, opposite lawyer madam ಹೇಳಿದ ಅಷ್ಟು ಮಾತನ್ನು ನಾನು ಒಪ್ತೀನಿ ಮೇಡಮ್. ಆದರೆ ಮಿಸ್ಟರ್ ಸನತ್ ಅವರು ಅವರ ತಂದೆ ತಾಯಿಗೆ ಹಣ ಕೊಡ್ತೀನಿ ಅಂದ್ರಲ್ಲ, ಕ್ಯಾಶ್ ಕೊಡ್ತಾರಾ ಅಥವಾ ಗೂಗಲ್ ಪೇ, ಫೋನ್ಪೇ ಅಕೌಂಟಿಗೇನಾದರೂ ಟ್ರಾನ್ಸ್ಫರ್ ಮಾಡ್ತಾರಾ ಅಥವಾ ಹೇಗೆ ಮನೆಗೆ ದುಡ್ಡನ್ನು ಕೊಡ್ತಾರೆ ಅಂತ ಕೇಳಬೇಕಾಗಿತ್ತು ಅಂದಾಗ ಸನತ್ ಕಡೆಯ ಲಾಯರ್ ಅಬ್ಜೆಕ್ಷನ್ my lord ಅಂತ ಅಂದ್ಲು. ಜಡ್ಜ್, ಯಾಕಮ್ಮ ಅಬ್ಜೆಕ್ಷನ್? ಲಕ್ಷ್ಮಿ ಅವರು ಕೇಳಿದ್ರಲ್ಲಿ ತಪ್ಪೇನಿದೆ? ಅಬ್ಜೆಕ್ಷನ್ ಓವರ್ ರೂಲ್ಡ್ ಅಂದಾಗ ಸಣ್ಣಗೆ ನಕ್ಕ ಲಚ್ಚಿ, ಹೇಳಿ ಮಿಸ್ಟರ್ ಸನತ್ ಅವರೇ, ನೀವು ನಿಮ್ಮ ಪೋಷಕರಿಗೆ ಯಾವ ಮೂಲಕ ಹಣವನ್ನು ಕೊಡ್ತಾ ಇದ್ರಿ ಅಂತ ಕೇಳಿದ್ಲು. ಸಣ್ಣಗೆ ಬೆವರಿದ ಸನತ್, ಅದು ಒಂದೊಂದು ಸರ್ತಿ ಒಂದೊಂದು ರೀತಿ ಕೊಡ್ತಾ ಇದ್ದೆ, ಫೋನಲ್ಲಿ ಟ್ರಾನ್ಸ್ಫರ್ ಮಾಡ್ತಾ ಇದ್ದೆ, ಕ್ಯಾಶ್ ಕೂಡ ಕೆಲವೊಂದು ಸರ್ತಿ ಕೊಡ್ತಾ ಇದ್ದೆ ಅಂತ ತೊದಲುತ್ತಲೇ ಹೇಳ್ದ. My lord, mister Sanath ಅವರು ಈ ಮಾತುಗಳು ನಿಜಾನ ಅಥವಾ ಸುಳ್ಳ ಅಂತ ಸಾಬೀತು ಮಾಡೋಕೆ ಸಾಕ್ಷಿಗಳನ್ನು ಕರೆಸಬೇಕು. ನೀವು ಅನುಮತಿ ಕೊಟ್ಟರೆ ನಾನು ಸಾಕ್ಷಿಗಳನ್ನು ಕರೆಸ್ತೀನಿ ಅಂದಾಗ ಪರ್ಮಿಷನ್ ಗ್ರ್ಯಾಂಟೆಡ್ ಅಂತ ಹೇಳಿದ್ರು ಜಡ್ಜ್. ಅಮ್ಮ ಅಪ್ಪ ಬನ್ನಿ ಅಂದಾಗ ಬಂದವರನ್ನು ಕಂಡು ಸನತ್ ಮುಖ ಬಿಳುಚ್ಕೊಳ್ತು. ಅಪ್ಪ ಅಮ್ಮ ಅಂತ ಉಸಿದ. ಅವರಿಬ್ಬರನ್ನ ಕಟಕಟೆಯಲ್ಲಿ ನಿಲ್ಲಿಸಿದ ಲಚ್ಚಿ, ಈಗ ಹೇಳಿ ನಿಮ್ಮ ಮಗ ನಿಮಗೆ ತಿಂಗಳಿಗೆ ಎಷ್ಟು ದುಡ್ಡನ್ನು ಕೊಡ್ತಾ ಇದ್ರು ಅಂತ ಕೇಳಿದಾಗ ಸನತ್ನನ್ನ ಕೋಪದ ಮುಖ ಹೊತ್ತು ನೋಡಿದ ಅವರ ತಂದೆ ತಾಯಿ, ಅವನೆಲ್ಲಮ್ಮ ಕೊಡ್ತಾನೆ, ನಾಲಾಯಕ್ ನನ್ನ ಮಗ, ದಿನಾ ಕುಡ್ಕೊಂಡು ಮನೆಗೆ ಬಂದು ರಂಪ ಮಾಡ್ತಾ ಇದ್ದ, ಮದುವೆ ಮಾಡಿದ್ರೆ ಹೆಂಡತಿ ಅವನನ್ನು ಸರಿ ದಾರಿಗೆ ತರ್ತಾಳೆ, ಅವನು ಕೂಡ ಸರಿ ಆಗ್ತಾನೆ ಅಂತ ಬಡವರ ಮನೆಯಿಂದ ಹೆಣ್ಣನ್ನು ತಂದ್ವಿ, ಅದೇ ಕಣಮ್ಮ ನಾವು ಮಾಡಿದ ದೊಡ್ಡ ತಪ್ಪು ಅಂತ ಕಣ್ಣೀರಾದರು. ಮುಂದೆ ಮಾತನಾಡೋಕೆ ಬಿಡದ ಲಚ್ಚಿ, ಹಾಗಾದರೆ ನಿಮ್ಮ ಮಗ ಮದುವೆ ಆದಾಗಿಂದ ಒಂದು ರೂಪಾಯಿನೂ ನಿಮಗೆ ಕೊಡ್ತಾ ಇಲ್ವಾ ಅಂತ ಕೇಳಿದ್ಲು. ಇಲ್ಲಮ್ಮ, ಮದುವೆ ಆದಾಗಿಂದ ಅಲ್ಲ, ಮದುವೆಗೂ ಮೊದಲು ಕೂಡ ಒಂದು ರೂಪಾಯಿನೂ ಕೊಡ್ತಾ ಇರಲಿಲ್ಲ ಅಂತಂದರು. Please note this point my lord ಅಂತ ಸನತ್ನ ಅಪ್ಪ ಅಮ್ಮನನ್ನು ಅಲ್ಲಿಂದ ಕಳಿಸಿದ್ಲು. ಸನತ್ನ ಹೆಂಡತಿ ಬಳಿ ಬಂದ ಲಚ್ಚಿ, ಈಗ ನೀವು ಹೇಳಿ ವರ್ಷ ಅವರೇ, ನಿಮಗೆ ನಿಮ್ಮ ಗಂಡ ಬೇಡ ಅನ್ನೋಕೆ ಕಾರಣ ಏನು ಅಂತ ಕೇಳಿದ್ಲು. ವರ್ಷ ದೀರ್ಘವಾದ ನಿಟ್ಟುಸಿರು ಬಿಟ್ಟು ಜಡ್ಜ್ಗೆ ನಮಸ್ಕಾರ ಮಾಡಿ, ನನ್ನ ಹೆಸರು ವರ್ಷ ಅಂತ, ನಮ್ಮದು ಬಡತನದ ಕುಟುಂಬ, ನನ್ನ ಹಿಂದೆ ಇಬ್ಬರು ಹೆಣ್ಮಕ್ಳು ಇದ್ದಾರೆ ಅಂತ ಇವರು ಬಂದು ಮದುವೆಗೆ ಕೇಳಿದಾಗ ಹಿಂದು ಮುಂದು ವಿಚಾರಿಸದೆ ನನ್ನನ್ನು ಇವನಿಗೆ ಕೊಟ್ಟು ಮದುವೆ ಮಾಡಿದರು ನಮ್ಮಪ್ಪ ಅಮ್ಮ. ಮದುವೆಯಾಗಿ ಬಂದ ದಿನ ಕುಡ್ದಿರಲಿಲ್ಲ. ಆ ದಿನ ನಮ್ಮ ಸಂಸಾರ ಕೂಡ ಶುರುವಾಯಿತು. ಪ್ರತಿದಿನ ನಾನೇ ಅಡುಗೆ ಮಾಡಿ ಬಾಕ್ಸ್ಗೆ ಹಾಕಿ ಕೊಡ್ತಾ ಇದ್ದೆ. ಕೆಲಸಕ್ಕೆ ಅಂತ ಅವರು ಕೂಡ ಹೋಗ್ತಾಯಿದ್ರು. ತಿಂಗಳ ಕೊನೆಯಲ್ಲಿ ನನ್ನ ಬಳಿ 2000 ಕೊಟ್ಟು ಈ ತಿಂಗಳು ಇದರಲ್ಲೇ ಖರ್ಚು ಮಾಡು ಅಂತ ಹೇಳ್ತಾಯಿದ್ರು.
ಮದುವೆಗೆ ಸಾಲ ಮಾಡಿರ್ಬೋದು ಅಂತ ನಾನು ಕೂಡ ಸುಮ್ಮನಾದೆ. ಇದೇ ರೀತಿ ಮತ್ತೂ 6 ತಿಂಗಳು ಕಳೀತು. ನಾನು ಹೀಗೆ ಒಂದಿನ ನಮ್ಮ ಕಂಪ್ನಿ ಹೆಸರೇನು ಅಂತ ಕೇಳಿದಾಗ ತಡವರ್ಸಿದ್ರು. ನಾನು ಬಿಡದೆ ಕೇಳಿದಾಗ ನನಗೆ ಹೊಡೆದ್ರು. ಅವರನ್ನು ಒಂದು ದಿನ ಹಿಂಬಾಲಿಸ್ದೆ. ಅವರ ಕೆಲಸ ನೋಡಿ ನನಗೆ ಹೇಸಿಗೆ ಆಯಿತು ಅಂತ ಮುಖವನ್ನು ಸಿಂಡರಿಸಿದ್ಲು ವರ್ಷ. ಅದಕ್ಕೆ ಜಡ್ಜ್, ಅಂತಹ ಯಾವ ಕೆಲಸ ಮಾಡ್ತಾ ಇದ್ದ ಅಂತ ಕೇಳಿದ್ರು. ಬಾರೊಂದರಲ್ಲಿ ಕುಡಿದು ಬರೋ ವ್ಯಕ್ತಿಗಳಿಗೆ ಹೆಣ್ಬೇಕು ಅನ್ನೋರಿಗೆ ಕರ್ಕೊಂಡು ಹೋಗ್ತಾ ಇದ್ದ. ಟೈಟಾಗಿ ಬಿದ್ದಿರೋರ ಜೋಬಿನಿಂದ ಕಳ್ಳತನ ಮಾಡ್ತಾ ಇದ್ದ ಅಂತಂದ್ಲು. ಅವಳ ಮಾತನ್ನು ಕೇಳಿ ಜಡ್ಜ್ ಒಮ್ಮೆ ಸನತ್ನನ್ನು ನೋಡಿದ್ರು. ಅವನು ತಲೆ ತಗ್ಗಿಸ್ದ. ಹಾಳಾಗೋಗ್ಲಿ ಅಂತ ನಾನು ಸುಮ್ಮನೆ ಇದ್ದರೆ ಅಲ್ಲಿ ಅವರು ಇವರು ಬಿಟ್ಟ ಹೆಂಡ ಕುಡ್ಕೊಂಡು ಬಂದು ಬೇಡ ಅಂದರೂ ಕೇಳದೆ ಮೃಗದ ಹಾಗೆ ನನ್ನ ಜೊತೆ ನಡ್ಕೋತಾ ಇದ್ದ. ತಿಂಗಳ ಸಮಸ್ಯೆಯಿಂದ ಬಳಲ್ತಾ ಇದ್ರೂ ಬಿಟ್ಟಿರಲಿಲ್ಲ ಮೇಡಮ್. ಒಂದ್ಸರ್ತಿ ಪೊಲೀಸಿಗೆ ಕಂಪ್ಲೇಂಟ್ ಕೊಟ್ಟಾಗ ಅವ್ರು ಬಂದು ಚೆನ್ನಾಗಿ ಬಾರಿಸಿ ಬುದ್ಧಿ ಹೇಳಿ ಬಿಟ್ಟು ಕಳಿಸಿದ್ರು. ಆದರೆ ಅದೇ ಸಿಟ್ಟಿಗೆ ಮೊದಲಿನಿಗಿಂತನೂ ಇನ್ನೂ ಕ್ರೂರವಾಗಿ ನಡ್ಕೋತಾ ಇದ್ದ. ಅವರ ಅಪ್ಪ ಅಮ್ಮನಿಗೆ ಹೇಳಿದಾಗ ಅವರು ಕೊಟ್ಟ ಸಲಹೆಯೇ ಮೇಡಮ್ ಡಿವೋರ್ಸ್. ಅವರ ಮಗ ನಮ್ಮನ್ನು ಸಾಕೋದಿಲ್ಲ ಅಂತ ಅವರ ಬಳಿ ಸ್ವಲ್ಪ ಇದ್ದ ಹಣವನ್ನು ವೃದ್ಧಾಶ್ರಮಕ್ಕೆ ಕೊಟ್ಟು ಅಲ್ಲೇ ಉಳ್ಕೊಂಡಿದ್ದಾರೆ ನಮ್ಮ ಅತ್ತೆ ಮಾವ. ಪ್ರತಿದಿನ ಹಾಸಿಗೆ ಮೇಲೆ ನರ್ಕ ತೋರಿಸ್ತಾನೆ ಮೇಡಮ್. ಇದೇ ಕೆಲಸವನ್ನು ಮಾಡೋರಿಗೂ ತಿಂಗಳಲ್ಲಿ ರಜೆ ಸಿಗ್ಬೋದು, ಆದರೆ ನನಗೆ ಮಾತ್ರ ಒಂದು ದಿನವೂ ರಜೆ ಇರಲಿಲ್ಲ. ಇದರಿಂದ ಮುಕ್ತಿ ಸಿಗ್ತಾ ಇಲ್ಲ ಮೇಡಮ್. ಇದು ಸಾಲದು ಅಂತ ಯಾವನನ್ನೋ ಕರ್ಕೊಂಡು ಮನೆಗೆ ಬಂದು ಮನೆಯಲ್ಲೇ ಡ್ರಿಂಕ್ಸ್ ಮಾಡ್ತಾರೆ. ಅವರು ನನ್ನನ್ನು ಒಂದು ರೀತಿ ನೋಡಿ ಮೈ ಮುಟ್ಟೋಕೆ ಬರ್ತಾರೆ. ಈ ವಿಷಯವನ್ನು ಲಕ್ಷ್ಮೀ ಮೇಡಮ್ ಬಳಿ ಹೇಳ್ಕೊಂಡಾಗ ಲೇಡೀಸ್ PGಯಲ್ಲಿ ನನ್ನನ್ನು ಇಡಿಸಿದ್ದಾರೆ. ಈಗ ಸ್ವಲ್ಪ ದಿನದಿಂದ ನೆಮ್ಮದಿಯಾಗಿದ್ದೀನಿ ಮೇಡಮ್ ಅಂತ ಜಡ್ಜ್ಗೆ ಕೈ ಮುಗಿದು ಅತ್ಲು ವರ್ಷ. ಅವನಿಂದ ನಿನಗೆ ಡಿವೋರ್ಸ್ ಸಿಕ್ಕರೆ ಮುಂದೆ ಜೀವನಕ್ಕೆ ಏನು ಮಾಡ್ತೀಯಮ್ಮ ಅಂತ ಕೇಳಿದ್ರು ಜಡ್ಜ್. ಯಾಕಂದರೆ ಎರಡೂ ಕಡೆಯಿಂದ ಯೋಚನೆ ಮಾಡಿ ನ್ಯಾಯವನ್ನು ದೊರಕಿಸುವುದು ಅವರ ಕೆಲಸ ಆಗಿತ್ತು. ಮೇಡಮ್, ನಾನು ಗೌರ್ಮೆಂಟ್ ಕಾಲೇಜಲ್ಲಿ ಡಿಗ್ರಿ ಮುಗಿಸಿದ್ದೀನಿ. ಎಲ್ಲಾದರೂ ಒಂದು ಕಡೆ ಕೆಲಸ ಮಾಡಿಕೊಂಡು ಜೀವನ ಮಾಡ್ತೀನಿ ಮೇಡಮ್ ಅಂತಂದ್ಲು. ಜಡ್ಜ್ ಕೂಡ ಒಬ್ಬರು ಹೆಣ್ಣಾಗಿದ್ದಿದ್ದರಿಂದ ವರ್ಷಳ ಕಷ್ಟವನ್ನು ಅರ್ಥ ಮಾಡಿಕೊಂಡ್ರು. ಈ ಕೇಸಿನ ತೀರ್ಪನ್ನು ಮುಂದಿನ ವಾರಕ್ಕೆ ಮುಂದೂಡಲಾಗಿದೆ ಅಂತ ಹೇಳಿ ಅಲ್ಲಿಂದ ಎದ್ರು, ಎಲ್ಲರಿಗೂ ನಮಸ್ಕಾರ ಮಾಡ್ತಾ. ಹಾಗಾದರೆ ಅವರಿಬ್ಬರಿಗೂ ಡಿವೋರ್ಸ್ ಸಿಗತ್ತಾ? ಈ ಕೇಸನ್ನು ನೋಡಿದ ರಮಣ್ಗೆ ಲಚ್ಚಿ ಮೇಲಿರೋ ಒಪಿನಿಯನ್ ಕಡಿಮೆ ಆಗತ್ತಾ, ಅಥವಾ ಅವಳ ಮೇಲಿನ ಪ್ರೀತಿ ಇನ್ನೂ ಹೆಚ್ಚಾಗತ್ತಾ, ಅಥವಾ ಪ್ರೀತಿಯನ್ನು ಹೇಳ್ಕೊಳ್ಳೋದೇ ಇಲ್ವಾ? ಎಲ್ಲದಕ್ಕೂ ಉತ್ತರ ಸಿಗುತ್ತೆ ನಿಮಗೆ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿವರೆಗೂ ನಿರೀಕ್ಷಿಸಿ. ಪ್ರೀತಿಯೋ ದ್ವೇಷವೋ ನೀ ನನ್ನವಳು. ಧನ್ಯವಾದಗಳು.